ವ್ಯತ್ಯಾಸ ಏನು? ಆ ದೇಶದಲ್ಲಿ ಬೇರೆ ಅಥವಾ ಹೊರದೇಶಗಳಲ್ಲಿ ಎಲ್ಲೋ ಅದನ್ನ ತುಂಬಾ ಇಂಪಾರ್ಟೆಂಟ್ ಅಂತ ಕನ್ಸಿಡರ್ ಮಾಡಲ್ಲ, ನಾವು ಮಾಡ್ತೀವಿ. ಆ ಹೆಣ್ಮಕ್ಳು ಬೆಳೆಯೋದೇ ಇಲ್ವಾ? ಅವರು ಅದೇ ಸ್ಟೇಜಸ್ನ ದಾಟೋದಿಲ್ವಾ? ಇಲ್ಲೂ ಆಗುತ್ತೆ, ಅಲ್ಲೂ ಆಗುತ್ತೆ. ಬಟ್ ಅವ್ರು ಇಂಪಾರ್ಟೆನ್ಸ್ ಕೊಡಲ್ಲ, ನಾವು ಇಂಪಾರ್ಟೆನ್ಸ್ ಕೊಡ್ತೀವಿ ಯಾಕೆ?
ಇಲ್ಲ, ಖಂಡಿತ ನಾವು ಇಂಪಾರ್ಟೆನ್ಸು ಕೊಟ್ಟಿರೋದ್ರಿಂದ ನಮ್ಮಲ್ಲಿ ಇಷ್ಟು ದಿನ ಪಿ ಸಿ ಓ ಡಿ ಈ ಥರದ್ದೆಲ್ಲ ತೊಂದರೆಗಳು ಹೆಚ್ಚಿರಲಿಲ್ಲ.
ಇವಾಗ ಅದೇ ನೀವು ಹೇಳಿದಾಗೆ P C O D P C O S ಎಲ್ಲ ಆಗ್ತಾ ಇದೆ, ಯಾಕಂದ್ರೆ ಆರೈಕೆ ಕೊಡದೇ ಇರೋದ್ರಿಂದ. ಆರೈಕೆ ಅಂದ್ರೆ ಏನ್ ಮಾಡ್ಬೇಕು ಆ ಸಂದರ್ಭದಲ್ಲಿ?
ಹೆಣ್ಮಕ್ಳಿಗೆ ಸಹ ಕಡೆ ಪಕ್ಷ ಈ ಸಮಯದಲ್ಲಾದ್ರೂ ಮಾಡಲಿ ಅಂತೇಳಿ ಅದನ್ನು ಒಂದು ಪದ್ಧತಿಯನ್ನಾಗಿ ಮಾಡಿಸಿದ್ದಾರೆ.
ಹೌದು,
ಇತ್ತೀಚೆಗೆ ನೀವೆಲ್ಲ ಕೇಳಿರ್ಬೋದು, ಓವಮ್ದು ಕ್ವಾಲಿಟಿ ಸರಿ ಇಲ್ಲ, ಓವಮ್ ಪ್ರೊಡಕ್ಷನ್ನೇ ಸರಿ ಆಗ್ತಿರಲ್ಲ, ಮುಂದೆ ಅವಳು ಒಳ್ಳೆಯ ಸಂತಾನ ಪಡೆಯೋಕ್ಕೆ ಇದೆಲ್ಲ ಸಹಾಯ ಮಾಡುತ್ತೆ. ಸ್ನಾನ ಮಾಡ್ತಿರ್ಲಿಲ್ಲ, ಮುಟ್ಟಾಗ ಮೂರನೇ ದಿನಕ್ಕೆ ಎಣ್ಣೆ ಸ್ನಾನ ಮಾಡಿಸಿ ಒಳಗಡೆ ಕರ್ಕೊಳ್ಳೋರು ಹಾಗೆ.
ಅದರ ಹಿಂದಿನ ಲಾಜಿಕ್ ಏನು?
ಆದರೆ ಏನು ಹಿಂದಿನ ಲಾಜಿಕ್ ಅಂತಂದರೆ,
ನಮಸ್ಕಾರ, welcome to G S S Maadhyama. ಆರೋಗ್ಯ ಅಂತ ಬಂದಾಗ ಒಂದು ಸ್ಪೆಷಲ್ ಕೇರ್ ಯಾವಾಗ್ಲೂ ಸ್ವಲ್ಪ ಪ್ಯಾಂಪ್ರಿಂಗ್ ಜಾಸ್ತಿ ಹೆಣ್ಮಕ್ಳಿಗೆ ಇದ್ದೇ ಇರುತ್ತೆ. ಯಾಕಂದ್ರೆ ಜೀವನ ಪೂರ್ತಿ ಬೇಕಾದಷ್ಟು ಸ್ಟೇಜ್ಗಳನ್ನ ದಾಟಿ ಹೋಗ್ತಾರೆ ಪಾಪ ಹೆಣ್ಮಕ್ಳು. ಆ, ಸ್ವಲ್ಪ ಮುದ್ದಾಗಿ ನೋಡ್ಕೊಳ್ಳೋಣ ಇದೆಲ್ಲ ಇರುತ್ತೆ. ಅದು ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂದ್ರೆ ಟಿಪಿಕಲಿ ಆ ಹೆಣ್ಮಕ್ಳು ಒಂದು ಋತುಮತಿ ಆಗಿರೋ ಸ್ಟೇಜ್ ಇಂದ ಸ್ಟಾರ್ಟ್ ಆಗುತ್ತೆ. ಎಕ್ಸ್ಟ್ರಾ ಕೇರ್ ಬೇಕು, ಎಕ್ಸ್ಟ್ರಾ ಕೇರ್ ಬೇಕು, ಇದೊಂದು ಯಾವಾಗ್ಲೂ ಒಂದು ಇದ್ದೇ ಇರುತ್ತೆ, ಏ ಹೆಣ್ಮಗು ಮೊದ್ಲೆ, ಏ ಹೆಣ್ಮಗು ಮೊದ್ಲೆ ಅಂತ. ಸೊ ಈ ಎಕ್ಸ್ಟ್ರಾ ಕೇರ್ ಅಂದ್ರೆ ಏನು? ಸ್ಪೆಷಲಿ ಪ್ಯೂಬರ್ಟಿ ಅಟೈನ್ ಆದಾಗ ಯಾವ ರೀತಿ ಕೇರ್ ಆ ಪುಟ್ಟ ಮಕ್ಕಳಿಗೆ ಕೊಡ್ಬೇಕಾಗತ್ತೆ, ಎಲ್ಲಿ ತಪ್ಪು ಆಗ್ತಾ ಇದೆ, ಅದರ ಒಂದು ಅಡ್ವರ್ಸ್ ಎಫೆಕ್ಟ್ ಆ ಮಕ್ಕಳ ಜೀವನದಲ್ಲಿ ಹೇಗಾಗತ್ತೆ, ಯಾವ ರೀತಿಯ ತೊಂದರೆಗಳಾಗತ್ತೆ, ಇದನ್ನೆಲ್ಲ ಇವತ್ತಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಅದನ್ನ ತಿಳಿಸ್ಕೊಡ್ತಾರೆ ಡಾಕ್ಟರ್ ರಶ್ಮಿ ರಾಣಿ ಅವ್ರು ನಮ್ಮ ಜೊತೆಗಿದ್ದಾರೆ, ಆಯುರ್ವೇದ ತಜ್ಞರು. ಈಗಾಗಲೇ ಸಾಕಷ್ಟು ಎಪಿಸೋಡ್ಸ್ ಅವರೊಟ್ಟಿಗೆ ಹಿಂದಿನಿಂದ ಮಾಡ್ತಾ ಬರ್ತಿದೀವಿ, ನೀವೆಲ್ಲ ತುಂಬಾ ಅಡ್ಮೈರ್ ಮಾಡಿದಿರಿ. ಅಂಡ್ ನಾವ್ ಯಾವುದೇ ಆರೋಗ್ಯಕ್ಕೆ ಸಂಬಂಧಪಟ್ಟ ಒಂದು ವಿಚಾರ ತಗೊಂಡ್ರು ನಾವೇ ಮಾಡುವಾಗ ಅವ್ರನ್ನೊಂದು ಸಲಹೆ ಕೇಳಿದ್ರೆ ಅಷ್ಟೇ ಪ್ರೀತಿ ಕಾಳಜಿಯಿಂದ ನಮಗೆ ರೆಸ್ಪಾಂಡ್ ಮಾಡ್ತಾರೆ. ರೂಪಾ, ಇದು ಸರಿಗಿದೆ, ಸರಿಗಿಲ್ಲ, ಹೀಗೆ ಹೇಳ್ಬಹುದು, ಹೀಗೆ ಹೇಳಕ್ ಹೋಗ್ಬೇಡಿ, ಆ ಚೌಕಟ್ಟನ್ನ ನಮ್ಗೆ ತಿಳಿಸ್ಕೊಡ್ತಾರೆ. ನಮಗೆ ಎಷ್ಟು ಕನ್ಸರ್ನ್ ಇದೆಯೋ ನಿಮ್ಮೆಲ್ಲರಿಗೂ ಅವೇರ್ನೆಸ್ ಕೊಡ್ಬೇಕು ಅಂತ ಅದಕ್ಕೆ ನೂರು ಪಟ್ಟು ದುಪ್ಪಟ್ಟು ಕನ್ಸರ್ನ್ ಅವ್ರಿಗಿದೆ. ಸೊ ಅವ್ರನ್ನ ಮಾತಾಡ್ಸೋಣ, ಅವರಿಂದನೇ ವಿಚಾರಗಳನ್ನ ತಿಳ್ಕೊಳ್ಳೋಣ. ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರ, ಚೆನ್ನಾಗಿದ್ದೀನಿ.
ಎಸ್, ನಾವು ಆರೋಗ್ಯ ಅಂತ ಮಾತಾಡುವಾಗ ಅದು ಚಿಕ್ಕ ಮಕ್ಕಳಿಂದಾನೇ ಅಂತ ಮಾತಾಡಿದಾಗ ಹೆಣ್ಮಕ್ಳನ್ನ ಕನ್ಸಿಡರ್ ಮಾಡಿದ್ರೆ when they attain puberty, mature ಆಗೋದು ಅಂತ ಹೇಳ್ತೀವಿ, ಮೈನೆರಿಯೋದು ಅಂತ ಹೇಳ್ತೀವಿ, ಮುಟ್ಟು ಈ ಶುರು ಆಗೋದು ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ಈ ಸಂದರ್ಭದಲ್ಲಿ ಆ ಪುಟ್ಟ ಮಕ್ಕಳುಗಳಿಗೆ ಹೇಗೆ ಕೇರ್ ತಗೊಳ್ಬೇಕು ಅನ್ನೋದು ಎಲ್ಲ ಅಮ್ಮಂದ್ರಿಗೂ ಒಂದು ಚಾಲೆಂಜಿಂಗ್ ವಿಚಾರ ಅದು.
ಹ್ಞೂ ಹ್ಞೂ
ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಹಾಂ ಪ್ರಕೃತಿ ಅನ್ನೋದು ಸಂತಾನೋತ್ಪತ್ತಿ ಕ್ರಿಯೆಯ ಜಾಸ್ತಿ ಜವಾಬ್ದಾರಿನ ಹೆಣ್ಮಕ್ಳಿಗೆ ಕಡೆ ಕೊಟ್ಬಿಟ್ಟಿದೆ.
ಹ್ಮ್ ಹೌದು,
ಹಾಗಾಗಿ ಖಂಡಿತ ಹೆಣ್ಮಕ್ಳಿಗೆ ಸ್ವಲ್ಪ ವಿಶೇಷ ಆರೈಕೆ ಮಾಡಲೇಬೇಕು.
ಹ್ಮ್ ಅದು ಮ್ಯಾಂಡೇಟ್ರಿ.
ಹ್ಮ್ ಹೌದು.
ಓಕೆ.
ಸೊ ಸಾಮಾನ್ಯವಾಗಿ ಈ ಋತು ಋತುಕ್ರಿಯೆ ಹನ್ನೊಂದು ಹನ್ನೆರಡು ವರ್ಷದ ಆಸುಪಾಸಲ್ಲಿ ಶುರು ಆಗಬೇಕು, ಅದು ನಾರ್ಮಲ್ ಅಂತ ಹೇಳ್ತೀವಿ.
ಹಾ. ಹ್ಮ್.
ಹ್ಮ್ ಸೊ ಏನಾಗ್ತಾ ಇರುತ್ತೆ ಅವಾಗ, ಒಳಗಡೆ ಸಂತಾನೋತ್ಪತ್ತಿಗಾಗಿ ಕೆಲವು ವಿಶೇಷ ಅಂಗಗಳಿದೆ ನಮಗೆ, ಗರ್ಭಾಶಯ, ಅಂಡಾಶಯ, ಮತ್ತು ಅದಕ್ಕೆ ಸಹಾಯ ಮಾಡುವಂಥದ್ದು ಸ್ತನಗಳಾಗಿರ್ಬೋದು.
ಓಕೆ.
ಇದೆಲ್ಲ ಸಂತಾನೋತ್ಪತ್ತಿಗೆ ಬೇಕಾಗಿರುವಂತಹ ಅಂಗಗಳು.
ಹ್ಮ್.
ಇವೆಲ್ಲ ಹೇಗಿರುತ್ತೆ ಅಂದರೆ ಹೆಣ್ಮಕ್ಳಲ್ಲಿ ಈ ಹೂವು ಗಿಡದ ಒಳಗಡೆ ಮೊಗ್ಗಿರುತ್ತೆ, ಆದರೆ ಕಾಣಿಸಿರಲ್ಲ ಅದು. ಹ್ಞೂ ಒಂದಷ್ಟು ದಿನ ಆದಮೇಲೆ ಗಿಡ ಬೆಳೆದಾಗ ಆ ಮೊಗ್ಗು ಎಲೆಗಳ ಮಧ್ಯದಿಂದ ಆಚೆಗೆ ಮೂಡುತ್ತೆ, ಆ್ಯಕ್ಟಿವೇಟ್ ಆಗಿ ಹೊರಗಡೆ ಬರುತ್ತೆ. ಹಾಗೆ ಈ ಆರ್ಗನ್ಸು ಹುಟ್ಟಿದಾಗ್ಲಿಂದನೂ ಒಳಗಡೆ ಇದ್ದರೂ ಕೂಡ ಅದ್ರದ್ದು ಆ್ಯಕ್ಟಿವಿಟಿ ಸುಮಾರು ಹನ್ನೆರಡರ ಆಸುಪಾಸಲ್ಲಿ ಶುರುವಾಗುತ್ತೆ.
ಓಕೆ.
ಹ್ಞೂ ಶುರುವಾಗಿ ಆ ಅಂಗಗಳ ಬೆಳವಣಿಗೆ ತುಂಬ ಕ್ಷಿಪ್ರಗತಿಯಲ್ಲಿ ಬೇಗ ಬೇಗ ಆಗಿ ಶರೀರನ ಸಂತಾನೋತ್ಪತ್ತಿಗೆ ರೆಡಿ ಮಾಡುತ್ತೆ.
ಓಕೆ.
ಸೊ ಹಾಗಾಗಿ ಈ ಋತು ಶುರುವಾಗೋ ಕ್ರಿಯೆ ಬೇರೆ ದೇಶಗಳಲ್ಲೆಲ್ಲ ಇದನ್ನೇನು ಅಷ್ಟೊಂದು ಇಂಪಾರ್ಟೆಂಟ್ ಅಂತ ಅವ್ರು ಅಂದ್ಕೊಳ್ಳಲ್ಲ. ಆದರೆ ನಮ್ಮದು ನಮ್ಮ ಭಾರತೀಯರಲ್ಲಿ ಮತ್ತು ನಮ್ಮ ಆಯುರ್ವೇದ ಪ್ರಕಾರ ಇದು ಆ ಸಮಯದಲ್ಲಿ ಸ್ವಲ್ಪ ವಿಶೇಷವಾಗಿ ನೋಡ್ಕೋಬೇಕು ಹೆಣ್ಮಕ್ಳನ್ನ.
ಈಗ ನೀವು ಹೇಳಿದ್ರಿ ವ್ಯತ್ಯಾಸ ಏನು ಆ ದೇಶದಲ್ಲಿ ಬೇರೆ ಅಥವಾ ಹೊರದೇಶಗಳಲ್ಲಿ ಎಲ್ಲೋ ಅದನ್ನ ತುಂಬಾ ಇಂಪಾರ್ಟೆಂಟ್ ಅಂತ ಕನ್ಸಿಡರ್ ಮಾಡಲ್ಲ, ನಾವು ಮಾಡ್ತೀವಿ.
ಹ್ಞೂ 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 ಹ್ಞೂ
ಆ ಹೆಣ್ಮಕ್ಳು ಬೆಳೆಯೋದೇ ಇಲ್ವಾ, ಅವರು ಅದೇ ಸ್ಟೇಜಸ್ ನ ದಾಟೋದಿಲ್ವಾ? ಇಲ್ಲೂ ಆಗುತ್ತೆ ಅಲ್ಲೂ ಆಗುತ್ತೆ, ಬಟ್ ಅವ್ರು ಇಂಪಾರ್ಟೆನ್ಸ್ ಕೊಡಲ್ಲ, ನಾವು ಇಂಪಾರ್ಟೆನ್ಸ್ ಕೊಡ್ತೀವಿ ಯಾಕೆ?
ಇಲ್ಲ, ಖಂಡಿತ ನಾವು ಇಂಪಾರ್ಟೆನ್ಸು ಕೊಟ್ಟಿರೋದ್ರಿಂದ ನಮ್ಮಲ್ಲಿ ಇಷ್ಟು ದಿನ ಪಿ ಸಿ ಓ ಡಿ ಈ ಥರದ್ದೆಲ್ಲ ತೊಂದರೆಗಳು ಹೆಚ್ಚಿರಲಿಲ್ಲ.
ಹ್ಮ್ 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 ಓಕೆ.
ಹ್ಞೂ ಹಾಂ ಈಗ ನಮ್ಮಲ್ಲೂ ಪಾಶ್ಚಾತ್ಯರನ್ನ ಅನುಸರಿಸ್ತಾ ಇರೋದ್ರಿಂದ ನಮಗೂ ಈಗ ಆ ತೊಂದರೆಗಳೆಲ್ಲ ಕಾಣಿಸ್ಕೊತಾ ಇದೆ.
ಹ್ಮ್
ಈಗ ಒಂದು ಇಪ್ಪತ್ತು ವರ್ಷದ ಹಿಂದೆ ನೀವೆಲ್ಲಿ ಕೇಳಿದ್ರಿ ಪಿ ಸಿ ಓ ಡಿ ಇದನ್ನೆಲ್ಲ ಅಲ್ವಾ?
ಹ್ಮ್ ಹ್ಮ್
ಹಾಂ, ಸೊ ಖಂಡಿತ ಆ ನಮ್ಮದ್ರಲ್ಲಿ ವಿಶೇಷವಾಗಿ ಅಂದರೆ ಇನ್ನೇನಲ್ಲ, ಆ ಅಂಗಗಳಿಗೆ ಸ್ವಲ್ಪ ಬಲ ಕೊಡುವಂತಹ ಆಹಾರ ವಿಹಾರ ಜೀವನ ಶೈಲಿನ ಹೆಣ್ಮಕ್ಳಿಗೆ ಮಾಡ್ಕೊಡ್ತೀವಿ ಅಷ್ಟೇನೆ.
ಹ್ಮ್ ಓಕೆ.
ಹ್ಞೂ
ಇವಾಗ ಅದೇ ನೀವು ಹೇಳಿದಾಗೆ P C O D P C O S ಎಲ್ಲ ಆಗ್ತಾ ಇದೆ, ಯಾಕಂದ್ರೆ ಆರೈಕೆ ಕೊಡದೇ ಇರೋದ್ರಿಂದ.
ಹ್ಞೂ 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 ಹ್ಞೂ
ಆರೈಕೆ ಅಂದ್ರೆ ಏನ್ ಮಾಡ್ಬೇಕು ಆ ಸಂದರ್ಭದಲ್ಲಿ?
ಹಾಂ, ಸೊ ಏನು ನಾವು ಆಯುರ್ವೇದದಲ್ಲಿ ಅಥವಾ ನಾವು ಜನರಲ್ ಆಗಿ ಆಯುರ್ವೇದದಲ್ಲಿ ಏನು ಹೇಳಿದಾರೆ ಅದನ್ನೇ ಈಗಲೂ ನಮ್ಮ ಸಂಸ್ಕೃತಿಲಿ ನಾವು ಮಾಡ್ತಾ ಇರೋದು, ನಮ್ಮ ದೇಶ ಹಿಂದೂ ಸಂಸ್ಕೃತಿಲಿ.
ಹೌದು. ಹಾ.
ಸೊ ಏನಂದರೆ ಆ ಅಂಗಗಳು ಚೆನ್ನಾಗಿ ಬೆಳವಣಿಗೆ ಆಗುವಂತಹ ಆಹಾರನ ಕೊಡ್ತೀವಿ.
ಹ್ಮ್
ಸೊ ವಿಶೇಷವಾಗಿ ಗರ್ಭಕೋಶನ ಬೆಳೆಸೋವಂಥ ಆಹಾರ ಉದ್ದು, ಎಳ್ಳು, ಕೊಬ್ಬರಿ, ಕಡಲೆ ಆಗಿರ್ಬೋದು, ಇದೆಲ್ಲ ಅಂಗಕ್ಕೆ ಬಲ ಕೊಡುವಂತಹ ಆಹಾರಗಳು.
ಹ್ಮ್
ಮತ್ತು ಹಾಲು, ತುಪ್ಪ, ಮತ್ತು ಪ್ರತಿದಿನ ಅಭ್ಯಂಗ.
ಹ್ಮ್
ಅಭ್ಯಂಗ ಅಂತನೂ ಆಯುರ್ವೇದದಲ್ಲಿ ನಾವೇನು ಹೇಳ್ತೀವಿ, ಅಭ್ಯಂಗಂ ಆಚರೇತ್ ನಿತ್ಯಂ ಅಂತ. ಅಂದರೆ ಪ್ರತಿದಿನ ಎಣ್ಣೆ ಹಚ್ಚಿ ಸ್ನಾನ ಮಾಡಲೇಬೇಕು ಅಂತ. ಹ್ಞೂ
ಯಪ್ಪ, ಇವತ್ತು ಯಾರಿಗೂ ಅಷ್ಟೊಂದು ಟೈಮ್ ಇಲ್ಲ, ಟ್ರಸ್ಟ್ ಮೀ.
ಕಡೆ ಪಕ್ಷ ಮಕ್ಕಳು ಹುಟ್ಟಿದಾಗ ಚಿಕ್ಕ ಮಕ್ಳಿಗೆ ಒಂದು ನಾಲ್ಕು ತಿಂಗಳು ಮಾಡಿಸ್ತೀವಿ ಪ್ರತಿದಿನ.
ಹ್ಮ್ ಹ್ಮ್ ಹೌದು ಹೌದು.
ಹ್ಮ್ ಅದಾದ್ಮೇಲೆ ಹೆಣ್ಮಕ್ಳಿಗೆ ಸಹ ಕಡೆ ಪಕ್ಷ ಈ ಸಮಯದಲ್ಲಾದ್ರೂ ಮಾಡಲಿ ಅಂತೇಳಿ ಅದನ್ನ ಒಂದು ಪದ್ಧತಿಯನ್ನಾಗಿ ಮಾಡಿಸಿದ್ದಾರೆ. ಪ್ರತಿದಿನ ಎಣ್ಣೆ ಸ್ನಾನ ಮಾಡಿಸಿ ಹೆಣ್ಮಕ್ಳಿಗೆ ಈ ಆಹಾರಗಳನ್ನೆಲ್ಲ ಸ್ವಲ್ಪ ವಿಶೇಷವಾಗಿ ತಿನ್ನಿಸಿ ಅಂತ.
ಹ್ಮ್ ಈ ಟಿಪಿಕಲ್ ಪದ್ಧತಿ ಅಂದ್ರೆ ಇವತ್ತೇನೋ ಅನುಸರಿಸ್ತಿಲ್ಲ, ಹಾಗಾಗಿ P C O D P C O S problem ಆಗ್ತಾ ಇದೆ, ಆ, ಮುಂಚೆ ಹೀಗಿರ್ತಿರ್ಲಿಲ್ಲ, ಹೀಗಿತ್ತು ಪದ್ಧತಿ ಅನ್ನೋದಾದ್ರೆ ಕಂಪೇರ್ ಮಾಡಿ ನೋಡಿದ್ರೆ ಹೇಗಿತ್ತು ನಮ್ಮ ಮೂಲ ಪದ್ಧತಿ ಅಂತ?
ಹ್ಮ್ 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 ನಮ್ಮ ಪದ್ಧತಿ ಏನು ಹೆಣ್ಮಕ್ಳಿಗೆ ಕೆಲವು ಬೇರೆ ಥರದೇ ರೂಲ್ಸ್ಗಳಿತ್ತು.
ಅಂದ್ರೆ ಯಾವ ತರ?
ಸಾಮಾನ್ಯ ನೀವು ಹಿಂದೆ ನೋಡ್ತಿರ್ಬೋದು, ಮುಟ್ಟಾದಾಗ ಹೆಣ್ಮಕ್ಳನ್ನ ಬೇರೆ ಕೂಡ್ಸೋರು.
ಹ್ಮ್ ಹೌದು ಹೌದು.
ಹೌದು, ಮತ್ತು ಒಂದು ಬೆಡ್ಶೀಟು ಅಥವಾ ಗೋಣಿ ಚೀಲ ಹಾಕಿ ಅದ್ರ ಮೇಲೆ ಮಲಗಿಸೋರು, ಹಾಸಿಗೆ ಮೇಲೆ ಮಲಗಿಸ್ತಿರ್ಲಿಲ್ಲ.
ಹ್ಮ್ ಹ್ಮ್
ಇದನ್ನೆಲ್ಲ ಆಯುರ್ವೇದದಲ್ಲಿ ಹೇಳಿದ್ದಾರೆ. ಮತ್ತು ಮುಟ್ಟಾದ ತಕ್ಷಣ ಎರಡು ಸ್ನಾನ ಮಾಡ್ತಿರ್ಲಿಲ್ಲ, ಮುಟ್ಟಾಗ ಮೂರನೇ ದಿನಕ್ಕೆ ಎಣ್ಣೆ ಸ್ನಾನ ಮಾಡಿಸಿ ಒಳಗಡೆ ಕರ್ಕೊಳ್ಳೋರು ಹಾಗೆ.
ಅದರ ಹಿಂದಿನ ಲಾಜಿಕ್ ಏನು?
ಆದರೆ ಏನು ಹಿಂದಿನ ಲಾಜಿಕ್ ಅಂತಂದರೆ, ಅದು ಒಳಗಡೆ ಆರ್ತವ, ಆರ್ತವ ಅಂದರೆ ಆಯುರ್ವೇದದಲ್ಲಿ ಅದೊಂದು ಸಂತಾನೋತ್ಪತ್ತಿಗಾಗಿ ಬೇಕಿರುವಂತಹ ಸ್ತ್ರೀಯ ಒಂದು ವಸ್ತು, ಅದು ಬಿಡುಗಡೆ ಆಗಕ್ಕೆ, ಸರಿಯಾದ ರೀತಿಯಲ್ಲಿ ಬಿಡುಗಡೆ ಆಗಕ್ಕೆ ಸಹಾಯ ಮಾಡುತ್ತೆ ಅಂತ.
ಹ್ಮ್ ಹ್ಮ್ ಓಕೆ.
ಸೊ ಹೆಣ್ಮಕ್ಳುಗಳು ಆ ಸಮಯದಲ್ಲಿ ವಿಪರೀತ ಶರೀರನ ಆಯಾಸ ಮಾಡ್ಕೋಬಾರ್ದು, ನಾರ್ಮಲ್ ಚಟುವಟಿಕೆಗಳು ಓಕೆ ಒಂದು.
ಹ್ಮ್
ಎರಡನೇದು ಅಭ್ಯಂಗ ಮಾಡಬಾರ್ದು ಆ ಸಮಯದಲ್ಲಿ ಅಂತಾರೆ, ಎಣ್ಣೆ ಹಚ್ಚಿ ಸ್ನಾನ ಮಾಡೋದನ್ನ ಮಾಡಬಾರ್ದು. ಮತ್ತು ಆದಷ್ಟು ತೀಕ್ಷ್ಣ ಇರೋ ಆಹಾರಗಳನ್ನ ತಗೋಬಾರ್ದು.
ಹ್ಮ್
ಹ್ಞೂ ಮೂರನೇದು ಮೆತ್ತಗಿರೋ ಹಾಸಿಗೆ ಇಂಥದ್ರ ಮೇಲೆ ಮಲಗಬಾರ್ದು, ಸ್ವಲ್ಪ ಗಟ್ಟಿ ಇರೋಂತಹ ಇದರಲ್ಲಿ ಏನೋ ಜಾಗದಲ್ಲಿ ಮಲಗಬೇಕು ಅಂತ.
ಮಲ್ ಅಂದ್ರೆ ನೆಲ, ಚಾಪೆ ಆ ತರ.
ಹ್ಞೂ ಹೌದು, ಚಾಪೆ ಮೇಲೆ. ಈಗಂತೂ ಬಿಡಿ ನೆಲದ ಮೇಲೆ ಮಲಗೋ ಕಾನ್ಸೆಪ್ಟೇ ಇಲ್ಲ. ಹ್ಮ್ ಮಾಡ್ತೀವಿ ಅನ್ನೋರು ಅಟ್ಲೀಸ್ಟ್ ಮಂಚದ ಮೇಲೆ ಚಾಪೆ ಹಾಕಿ ಮಲಗಿಸ್ಬೋದು ಹೆಣ್ಮಕ್ಳಿಗೆ.
ಹ್ಮ್ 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 ಓಕೆ.
ಇದನ್ನೆಲ್ಲ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಒಳ್ಳೆ ಕ್ವಾಲಿಟಿ ಇರೋಂತಹ ಆರ್ತವ ಉತ್ಪತ್ತಿ ಆಗುತ್ತೆ ಅಂತ. ಹ್ಞೂ ಅಂದರೆ ಒಳ್ಳೆ, ಈಗ ನಾವೇನು ಹೇಳ್ತೀವಿ ಓವಮ್ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹೌದು.
ಇತ್ತೀಚೆಗೆ ನೀವೆಲ್ಲ ಕೇಳಿರ್ಬೋದು, ಓವಮ್ದು ಕ್ವಾಲಿಟಿ ಸರಿ ಇಲ್ಲ, ಓವಮ್ ಪ್ರೊಡಕ್ಷನ್ನೇ ಸರಿ ಆಗ್ತಿರಲ್ಲ.
ಹ್ಮ್
ಹ್ಞೂ ಈ ಥರ ಸ ಒಳ್ಳೆಯ ಮುಂದೆ ಅವಳು ಒಳ್ಳೆಯ ಸಂತಾನ ಪಡೆಯೋಕ್ಕೆ ಇದೆಲ್ಲ ಸಹಾಯ ಮಾಡುತ್ತೆ.
ಓಕೆ, ಇವಾಗ ಅದು ಮಿಸ್ ಆಗ್ತಿರೋದೇ ಈ ಓವರ್ ಆಲ್ ಪ್ರಾಬ್ಲಮ್ಗೆ ರೀಸನ್ ಅಂತ ಹೇಳ್ತಾ ಇದ್ದೀರಾ.
ಹ್ಞೂ
ಅಂದ್ರೆ ಅದು ಹಾ ಕ್ವಾಲಿಟಿ ಓವಮ್ ಪ್ರೊಡ್ಯೂಸ್ ಆಗದೆ ಇರೋದೇ ಎಲ್ಲ ಪ್ರಾಬ್ಲಮ್ಗಳಿಗೂ ರೀಸನ್ ಅಂತ.
ಹೌದು. ಹ್ಞೂ ಹೌದು ಹೌದು ಹೌದು. ಹ್ಞೂ ಹ್ಞೂ
ಓಕೆ, ಸೊ ಇವತ್ತಿನ ಅಮ್ಮಂದ್ರಿಗೆ ಕಿವಿ ಮಾತು ಅನ್ನೋದಾದ್ರೆ, ಆ ಮಕ್ಳು ಇವಾಗ ಒಂದ್ ಏಜಿಗೆ ಬರ್ತಾ ಇದಾರೆ, ಇನ್ನೂ ಆಗಿಲ್ಲ ಬಟ್ ಇನ್ನೇನ್ ಆಗಬಹುದು, ಹತ್ತು ದಾಟಿದ್ದಾರೆ ಮಕ್ಳು ಅಂತಂದ್ರೆ ವಿಶೇಷವಾದ ಕೇರ್ ಏನಾದ್ರು ಊಟ ತಿಂಡಿ ಅಥವಾ ಫಿಟ್ನೆಸ್ ಆಕ್ಟಿವಿಟಿ ಅಂತ ಬಂದಾಗ, ಯಾಕೆಂದ್ರೆ ಇವತ್ತು ಒಂದ್ ಡ್ಯಾನ್ಸ್ ಕಲಿಯೋದಿರ್ಬೋದು, ಒಂದ್ ಸ್ಪೋರ್ಟ್ಸ್ ಆಕ್ಟಿವಿಟಿ ಇರ್ಬೋದು, ಎಲ್ಲವೂ ಅರ್ಲಿಯಾಗಿ ಸ್ಟಾರ್ಟ್ ಆಗ್ತದೆ.
ಹ್ಞೂ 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 ಹ್ಞೂ
ಅಯ್ಯೋ ಆ ಮಗು ಐದು ವರ್ಷಕ್ಕೆ ಮಾಡತ್ತಂತೆ, ನನ್ ಮಗಳಿಗೆ ಇವಾಗ್ಲೇ ಹಾಕ್ಬಿಡ್ತೀನಿ, ಆ ಮಗು ಹತ್ತು ವರ್ಷಕ್ಕೆ ನ್ಯಾಷನಲ್ ಚಾಂಪಿಯನ್ ಆಗಿದೆ, ನಾನು ಈಗ್ಲೇ ಐದನೇ ವರ್ಷಕ್ಕೆ ಹಾಕ್ಬಿಡ್ತೀನಿ.
ಹ್ಞೂ
ಈ ಒಂದು ಕಾಂಪಿಟೇಟಿವ್ ಯುಗದಲ್ಲಿ ಇದೀವಿ.
ಹ್ಞೂ
ಸೊ ಆ ರೀತಿಯಾಗಿ ನೋಡೋದಾದ್ರೆ ಏನ್ ಕಿವಿ ಮಾತು ಹೇಳ್ತೀರಾ?
ಖಂಡಿತ ಫಿಟ್ನೆಸ್ ಬಗ್ಗೆ ಏನು ತೊಂದರೆ ಇಲ್ಲ, ಮಕ್ಕಳು ನಾರ್ಮಲ್ ಆ್ಯಕ್ಟಿವಿಟಿ ಚೆನ್ನಾಗಿ ಆಟ ಆಡ್ಕೊಂಡಿರಲಿ.
ಹ್ಮ್
ಆದರೆ ಆಹಾರದಲ್ಲಿ ಸ್ವಲ್ಪ ಅತಿಯಾಗಿ ತೀಕ್ಷ್ಣವಾಗಿ ಬೇಗ ಆರ್ತವ ಉತ್ಪತ್ತಿ ಆಗುವಂತಹದ್ದು, ಖಾರ ಆಗಲಿ, ಉಪ್ಪು, ಹುಳಿ, ಖಾರ, ಉಪ್ಪಿನಕಾಯಿಗಳು, ಈ ಥರದನ್ನೆಲ್ಲ ಕಡಿಮೆ ಕೊಟ್ಟರೆ ಒಳ್ಳೆಯದು.
ಹ್ಮ್. ಓಕೆ. ಹ್ಮ್.
ಆದಷ್ಟು ಶರೀರಕ್ಕೆ ತಂಪಾಗಿರುವಂಥದ್ದು ಮತ್ತು ಬಲ ಕೊಡುವಂಥದ್ದು ಹಾಲು, ತುಪ್ಪ, ಬೆಣ್ಣೆ ಇಂಥದನ್ನು ಚೆನ್ನಾಗಿ ಆಹಾರನ ಕೊಡ್ಬೋದು.
ಹ್ಮ್.
ಮತ್ತು ತುಂಬ ಉದ್ರೇಕಕಾರಿ ಸಿನಿಮಾಗಳು ನೋಡೋದು. ಈ ಸಮಯದಲ್ಲಿ ತಾಯಂದಿರು ಮಕ್ಕಳಿಗೆ ತಿಳುವಳಿಕೆ ಕೊಡೋದು ಬಹಳವಾದ ಮುಖ್ಯ, ಇಂಪಾರ್ಟೆಂಟ್ ವಿಷಯ ಅದು.
ಹ್ಮ್. ಹ್ಮ್.
ಅಂದರೆ ಈ ಋತುಕ್ರಿಯೆ ಸ್ಟಾರ್ಟ್ ಆಗಕ್ಕೆ ಮೊದಲು ಹೆಣ್ಮಕ್ಳಿಗೆ ಒಂದು ಆರು ತಿಂಗಳು ಅಥವಾ ಒಂದು ವರ್ಷದ ಮೊದಲೇ ಆ ಆರ್ಗನ್ಸ್ಗಳೆಲ್ಲನೂ ಕೆಲಸ ಶುರು ಮಾಡ್ತಾ ಶುರು ಮಾಡ್ತಾ ಇರುತ್ತಲ್ಲ, ಹಾಗಾಗಿ ಕೆಲವು ಸೆಕ್ರಿಷನ್ಗಳು ಸ್ರಾವ ಆಗ್ಬೋದು ಹೆಣ್ಮಕ್ಳಿಗೆ. ಬಿಳಿ ಬಟ್ಟೆ ಥರ ಅಥವಾ ಸ್ವಲ್ಪ ಒದ್ದೆ ಒದ್ದೆ ಆಗಕ್ಕೆ ಸ್ಟಾರ್ಟ್ ಆಗ್ಬೋದು. ಮತ್ತು ಸ್ತನಗಳಲ್ಲಿ ಸಣ್ಣಗೆ ನೋವು ಬರ್ಬೋದು. ಇದನ್ನೆಲ್ಲ ತಾಯಂದಿರು ಮಕ್ಕಳಿಗೆ ಹೇಳಬೇಕು, ಇದೆಲ್ಲ ಹೆದರ್ಕೊಳ್ಳೋ ಅಗತ್ಯ ಇಲ್ಲ, ಇನ್ನೊಂದು ಸ್ವಲ್ಪ ದಿನದಲ್ಲಿ ಈ ಥರ ಋತುಕ್ರಿಯೆ ಸ್ಟಾರ್ಟ್ ಆಗುತ್ತೆ ನಿನಗೆ, ಅದಕ್ಕೆ ನೀನು ಪ್ರಿಪೇರ್ಡ್ ಆಗಿರೋ, ಅದಕ್ಕೋಸ್ಕರ ಒಂದು ಪ್ಯಾಡ್ ಏನಾದರೂ ಸದಾ ಅವಳ ಹತ್ರ ಇಟ್ಕೊಂಡಿರ್ಬೇಕು.
ಹ್ಮ್.
ಮತ್ತು ಆ ಥರ ಆದಾಗ ತಕ್ಷಣ ಹೇಳು, ಸ್ಕೂಲಲ್ಲಿ ಎಲ್ಲಾರು ಇದ್ದರೆ ನಿನ್ನ ಉಪಾಧ್ಯಾಯರಿಗೆ ಹೇಳು, ನಾನು ಬರ್ತೀನಿ, ಈ ಥರ ಮಾನಸಿಕವಾಗಿ ಅವಳನ್ನ ರೆಡಿ ಮಾಡಿ, ಬೆಂಬಲ ಇದೆ ನಮ್ದೆಲ್ಲರೂ, ಅವಳಿಗೆ ಬೆಂಬಲ ಇದೆ, ಸಪೋರ್ಟ್ ಇದೆ, ಎಮೋಷನಲ್ ಸಪೋರ್ಟನ್ನು ಕೊಡಬೇಕು.
ರೆಡಿ ಮಾಡ್ಬೇಕು ಅವ್ರನ್ನ. ಹ್ಮ್ ಹ್ಮ್ ಹ್ಮ್.
ಹ್ಞೂ.